Good morning, friends. Today we are going to discuss about verbs in English in Kannada. ಅಂದರೆ ಸರಳವಾಗಿ ಹೇಳಬೇಕಂದ್ರೆ ಇಂಗ್ಲೀಷ್ನಲ್ಲಿ ಕ್ರಿಯಾಪದ ಅಂತಾಗುತ್ತೆ. ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಇರುವಂಥ ಕ್ರಿಯಾಪದಗಳನ್ನ ತಿಳ್ಕೊಳ್ಳೋಣ. ಬಳಸುವ ಕ್ರಿಯಾಪದಗಳು present tense, past tense, past participle ಟೆನ್ಸಲ್ಲಿ ಇರ್ತವೆ. ಅವು ಯಾವುವು ಅಂತ ನೋಡೋಣ. ಪೂರ್ಣಗೊಂಡಿದೆ ಅಂತ ಹೇಳೋದಕ್ಕೆ ನಾವು ಇಂಗ್ಲೀಷಲ್ಲಿ ಕಂಪ್ಲೀಟ್ ಅನ್ಬೇಕಾಗುತ್ತೆ. ಮತ್ತು ಪಾಸ್ಟ್ ಟೆನ್ಸಲ್ಲಿ ಕಂಪ್ಲೀಟೆಡ್ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕಂಪ್ಲೀಟ್ ಅನ್ನೋದಾಗುತ್ತೆ. ನಂತರ ಸಹಾಯ ಮಾಡೋದನ್ನ ಇಂಗ್ಲೀಷಲ್ಲಿ ಹೆಲ್ಪ್ ಅಂತ ಹೇಳಬೇಕು. ಅಂದರೆ ಪಾಸ್ಟ್ ಟೆನ್ಸಲ್ಲಿ ಹೆಲ್ಪ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಹೆಲ್ಪ್ ಅಂತ ಆಗುತ್ತೆ. ನಂತರ ಮೋಸ ಮಾಡ್ತಾ ಇದ್ದರೆ ಚೀಟ್ ಅನ್ಬೇಕಾಗುತ್ತೆ. ಅದನ್ನು ಪಾಸ್ಟ್ ಟೆನ್ಸಲ್ಲಿ ಚೀಟೆಡ್ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ಚೀಟೆಡ್ ಆಗುತ್ತೆ. ಅವಮಾನ ಮಾಡ್ತಾ ಇದ್ದರೆ ಇನ್ಸಲ್ಟ್ ಅನ್ಬೇಕಾಗುತ್ತೆ. ಅದು ಪಾಸ್ಟ್ ಟೆನ್ಸಲ್ಲಿ ಇನ್ಸಲ್ಟೆಡ್ ಅಂತ ಅನ್ಬೇಕು. ಪ್ರೆಸೆಂಟ್ ಟೆನ್ಸಲ್ಲಿ ಇನ್ಸಲ್ಟ್ ಆಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಇನ್ಸಲ್ಟೆಡ್ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಇನ್ಸಲ್ಟೆಡ್ ಆಗುತ್ತೆ. ಲಾಸ್ಟ್ ವರ್ಡ್ ಇದು ನೆನಪಿಸಿಕೋ ಅಂತ ಆಗುತ್ತೆ. ಅದರಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ರಿಮೆಂಬರ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ರಿಮೆಂಬರ್ಡ್ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಕೂಡ ರಿಮೆಂಬರ್ಡ್ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ನೋಡ್ತಾ ಇರೋ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನಿಮಗೆ ಬರುವಂಥ ಲಾಭ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ನಿಮ್ಗೆ ಗೊತ್ತು. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you very much.